ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಎರಡು ಮಾವಿನಕಾಯಿಗಳನ್ನು ತೊಳೆದ್ಬಿಟ್ಟು ಒರೆಸಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಉಪ್ಪಿನಕಾಯಿಗೆ ಬೇಕಾದಷ್ಟು ಸಣ್ಣದಾಗಿ ಹೋಳುಗಳನ್ನಾಗಿ ಹಚ್ಚಿಟ್ಕೊಳ್ಳೋಣ. ನೋಡಿ, ಇಷ್ಟು ಹೋಳುಗಳು ನಂಗೆ ಸಿಕ್ಕಿದೆ. ಈಗೊಂದು ಪಿಂಗಾಣಿದು ಭರಣಿ ಅಥವಾ ಗಾಜಿನ ಬಾಟಲು ಅಥವಾ ಒಂದು ಪ್ಲಾಸ್ಟಿಕ್ ಡಬ್ಬ ತಗೊಳ್ಳೋಣ. ನನ್ನ ಹತ್ರ ಪಿಂಗಾಣಿ ಭರಣಿ ಮತ್ತು ಗಾಜಿನ ಬಾಟಲ್ ಇಲ್ಲದ ಕಾರಣ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಲೇಯರ್ ಉಪ್ಪು, ಒಂದು ಲೇಯರು ಹಚ್ಚಿದ ಹೋಳುಗಳು, ಮತ್ತೊಂದು ಲೇಯರ್ ಉಪ್ಪು, ಮತ್ತೊಂದು ಲೇಯರು ಮಾವಿನಕಾಯಿ ಹೋಳುಗಳನ್ನು ಹಾಕ್ಕೊಂಡ್ಬಿಟ್ಟು ಡಬ್ಬದಲ್ಲಿ ತುಂಬಿಟ್ಕೊಳ್ಳೋಣ. ಇದನ್ನೊಂದು ಐದಾರು ದಿವಸ ಹೀಗೇ ಬಿಡಬೇಕು. ಮುಚ್ಚಳ ಗಟ್ಟಿಯಾಗಿ ಹಾಕಿಬಿಟ್ಟು ಹಾಗೇ ಬಿಟ್ಬಿಡಿ. ಈಗ ನೋಡಿ, ಆರು ದಿವಸ ಆಗಿದೆ, ಉಪ್ಪಿನಕಾಯಿಗಳು ನೀರು ಬಿಟ್ಕೊಂಡಿದೆ. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಉಪ್ಪಿನಕಾಯಿ ಒಗ್ಗರಣೆಗೆ ಮೊದಲು ಮಸಾಲೆ ಹುರ್ಕೊಳ್ಳೋಣ, ಏನು ಬೇಕು ಅಂತ ಹೇಳಿಬಿಟ್ಟು. ನೋಡಿ, ಬಾಣಲೆಗೆ ಎರಡು ಸ್ಪೂನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಇದ್ರೊಟ್ಟಿಗೆ ಎರಡು ಸ್ಪೂನು ಮೆಂತೆ ಹಾಕ್ಕೊಳ್ಳೋಣ. ಈಗ ಒಂದು ನಾಲ್ಕೈದು ತುಂಡು ಗಟ್ಟಿ ಇಂಗು ತಗೊಂಡಿದ್ದೀನಿ. ನೋಡಿ, ಇಂಗು ಕಾಣಿಸ್ತಾ ಇದೆಯಲ್ಲ. ಈಗ ಬಾಣಲೆಗೆ ಹಾಕ್ಕೊಂಡು ಮಸಾಲೆ ಹುರ್ಕೊಳ್ಳೋಣ. ಸಾಸಿವೆ ಮತ್ತು ಮೆಂತೆ ಕೆಂಪಾಗೋವರೆಗೂ ಹುರ್ಕೋಬೇಕು. ನೋಡಿ, ಹುರ್ಕೊಂಡಾಗಿದೆ, ಇಂಗುನು ಅರಳ್ಕೊಂಡಿದೆ. ಇದು ಆರಿದ ಮೇಲೆ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ಳೋಣ. ಈಗ ಮಸಾಲೆ ಆರಿದೆ ನೋಡಿ, ಮಿಕ್ಸಿಗೆ ಹಾಕಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಎರಡು ಸ್ಪೂನಷ್ಟು ಪುಡಿ ನನಗೆ ಸಿಕ್ಕಿದೆ. ಈಗ ಬಾಣಲೆಗೆ ಒಂದು ಆರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಒಂದು ಸ್ಪೂನು ಸಾಸಿವೆ ಹಾಕ್ಕೊಳ್ಳೋಣ. ಈಗ ಎಣ್ಣೆ ಕಾದಿದೆ, ಒಗ್ಗರಣೆಗೆ ಒಂದು ಸ್ಪೂನ್ ಸಾಸಿವೆ ಹಾಕ್ಕೋತಾ ಇದ್ದೀನಿ ನಾನು. ಈಗ ಒಂದು ಅರ್ಧ ಸ್ಪೂನಷ್ಟು ಹಿಂಗೆ ಹಾಕ್ಕೊಳ್ಳೋಣ. ಹಿಂಗು ಒಂದು ಸ್ಪೂನಷ್ಟು ಹಾಕೋಬೋದು, ಪರಿಮಳ ಚೆನ್ನಾಗೇ ಇರುತ್ತೆ. ಈಗ ಸಾಸಿವೆ ಎಲ್ಲ ಚಟಪಟ ಅಂಥೇಳಿ ಹೇಳಿದ ಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಕಾದಿದೆ ಸಾಸಿವೆ ಎಲ್ಲ. ಈಗ ನಾವು ಒತ್ತಿಟ್ಕೊಂಡಿದ್ದು ಮಾವಿನಕಾಯಿ ಹೋಳುಗಳನ್ನು ಇದಕ್ಕೆ ಬೆರೆಸ್ಕೊಳ್ಳೋಣ. ಒಂದ್ಸಲ ಕೈ ಆಡಿಸ್ಕೊಳ್ಳಿ.
ಅದಕ್ಕೆ ನಾವು ಹುರಿದು ಪುಡಿ ಮಾಡಿಟ್ಕೊಂಡ ಮಸಾಲೆ ಹಾಕ್ಕೊಳ್ಳೋಣ. ಕರೆಕ್ಟಾಗಿ ಎರಡು ಸ್ಪೂನಷ್ಟು ಮಸಾಲೆ ಆಗಿತ್ತು. ನಾನು ಅದು ಎರಡು ಸ್ಪೂನನ್ನು ಈ ಮಿಶ್ರಣಕ್ಕೆ ಹಾಕುತ್ತಾ ಇದ್ದೀನಿ. ಈಗ ಅದೇ ಸ್ಪೂನಲ್ಲಿ ನಾಲ್ಕು ಸ್ಪೂನಷ್ಟು ಖಾರ ಪುಡಿ ಹಾಕುತ್ತಾ ಇದ್ದೀನಿ ನಾನು. ಖಾರ ಪುಡಿ ಹಾಕೊಂಡ ನಂತರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗೋ ಥರ ಕೈ ಆಡಿಸ್ಕೊಂಬಿಡಿ ಒಂದು ಸಲ. ಈ ಉಪ್ಪಿನಕಾಯಿಗೆ ಇಂತಿಷ್ಟೇ ಖಾರ ಪುಡಿ, ಇಂತಿಷ್ಟೇ ಉಪ್ಪು ಅಂಥೇಳಿ ನಾನು ಅಳತೆ ಮಾಡೋದಿಲ್ಲ. ಎಲ್ಲ ನನ್ನ ಕಣ್ಣಂದಾಜು, ಕೈ ಅಂದಾಜು ಅಷ್ಟೇ. ನೋಡಿ, ಉಪ್ಪಿನಕಾಯಿ ಮಿಶ್ರಣ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂಥೇಳಿ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈಗ ಮಿಶ್ರಣ ಆರಿದೆ. ಇದನ್ನೀಗ ಒಂದು ಬಾಕ್ಸಿಗೆ ತುಂಬಿಸ್ಕೊಳ್ಳೋಣ. ಈಗ ಉಪ್ಪಿನಕಾಯಿನ ಅದೇ ಡಬ್ಬಕ್ಕೆ ತುಂಬಿಸ್ಕೊಳ್ಳೋಣ. ನೋಡಿ, ನನಗೆ ಅರ್ಧ ಡಬ್ಬದಷ್ಟು ಉಪ್ಪಿನಕಾಯಿ ಸಿಕ್ಕಿದೆ. ಧನ್ಯವಾದಗಳು.